ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel N S P YouTube ಚಾನಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತಿಲ್ಲಿ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದು ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ಹೇಳಿದ್ರೆ ಸಿಗತ್ತೆ. ಇದು ಇದು ಖಾರ ಸ್ವಲ್ಪ ಕಮ್ಮಿ ಇರುತ್ತೆ, ಬೇರೆ ಮೆಣಸಿನ್ಕಾಯಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಖಾರ ಕಮ್ಮಿ ಇರುತ್ತೆ. ಮತ್ತು ನೀವು ಊರ ಕಡೆ ಸೈಡೆಲ್ಲ ಇದ್ದರೆ ಅಂದರೆ ವೈಟ್ ಕಲರ್ ಮೆಣಸಿನ್ಕಾಯಿ ಸಿಗತ್ತೆ, ತೋಟದಲ್ಲೆಲ್ಲ ಆಗಿರುತ್ತೆ. ಅದು ಮಜ್ಜಿಗೆ ಮೆಣಸಿನ್ಕಾಯಿಗೆ ಅದು ತುಂಬ ಚೆನ್ನಾಗಾಗತ್ತೆ. ಇಲ್ಲಿ ಬೆಂಗಳೂರಲ್ಲಿ ಅದೆಲ್ಲ ಸಿಗಲ್ಲ, ಹಾಗಾಗಿ ನಾನಿಲ್ಲಿ ಮಜ್ಜಿಗೆ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಒಟ್ಟು ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅದೆಲ್ಲ ನೀಟಾಗಿ ಅದನ್ನು ಎರಡು ಭಾಗ ಎರಡು ಭಾಗ ಮಾಡಿಬಿಡಿ. ಜಸ್ಟ್ ಅದ್ರ ಮೇಲೆ ಸೀಳ್ಕೊಂಡು ಅದ್ರ ಹೊಟ್ಟೆನ ಸೀಳ್ಬಿಡಿ, ಸಾಕಾಗತ್ತೆ. ಇವಾಗ ಇದಕ್ಕೆ ಒಂದು ಮಿಕ್ಸಿ ಜಾರಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನ ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೀರು ಹಾಕಬೇಡಿ, ಹಾಗೆ ರಫಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ತರಿ ತರಿಯಾಗಿದ್ದರೆ ಸಾಕಾಗತ್ತೆ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆನೂ ಹಾಕ್ಕೊತಾ ಇದ್ದೀನಿ. ಇದು ಬಂದು ಆಪ್ಷನಲ್ಲು, ನೀವು ಇದ್ರ ಜೊತೆಗೆ ಬೇಕಂದರೆ ಅರಿಶಿನ ಪುಡಿನೂ ಸಹ ಹಾಕ್ಕೊಬೋದು. ನಾನಿಲ್ಲಿ ಅರಿಶಿನ ಹಾಕ್ಕೊತಾ ಇಲ್ಲ. ನೀಟಾಗಿ ಇದನ್ನು ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇವಾಗ ಈ ರೀತಿ ಆಗಿದೆ. ಇವಾಗ ಇದನ್ನೆಲ್ಲ ಒಂದು ಬೌಲಲ್ಲಿ ಎತ್ತಿಕೊತಾ ಇದ್ದೀನಿ. ನಾನಿಲ್ಲಿ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋದಕ್ಕೆ ಒಂದು ಮುಕ್ಕಾಲು ಲೀಟ್ರಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ನಿಮಗೇನಾದರೂ ಹುಳಿ ಮಜ್ಜಿಗೆ ಇತ್ತಂದರೆ ಅದನ್ನು ತೊಗೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಅಥವಾ ನೀವು ಮೊಸರನ್ನ ಒನ್ ಡೇ ಟೂ ಡೇಸ್ ತೊಗೊಂಬಂದುಬಿಟ್ಟು ಹಾಗೆ ಹೊರಗಿಟ್ಟರೆ ಅದು ಹುಳಿ ಆಗತ್ತೆ. ಮಜ್ಜಿಗೆ ಮೆಣಸಿನ್ಕಾಯಿಗೆ ಮೇಯ್ನಾಗಿ ಉಪ್ಪು ಜಾಸ್ತಿ ಇರಬೇಕು. ನಾನಿಲ್ಲೊಂದು ಎರಡರಿಂದ ಮೂರು ಹಿಡಿಯಷ್ಟು ಉಪ್ಪನ್ನ ಮಜ್ಜಿಗೆನಲ್ಲಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ರುಬ್ಬಿಕೊಂಡಿದ್ವಲ್ಲ, ಅಂದರೆ ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ವ, ಜೀರಿಗೆ, ಮೆಂತ್ಯ ಮತ್ತು ಸಾಸಿವೆದು ಮಿಶ್ರಣ, ಅದನ್ನು ಇದರಲ್ಲಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಈ ಈ ಟೈಮಲ್ಲಿ ಬೇಕಾದರೂ ನೀವು ಇದಕ್ಕೆ ಅರಿಶಿನ ಪುಡಿನ ಹಾಕ್ಕೊಬೋದು. ನೋಡಿ, ಈ ರೀತಿ ಸೀಳ್ಕೊಂಡಿದ್ರೆ ಸಾಕಾಗತ್ತೆ ಮೆಣಸಿನ್ಕಾಯಿನ. ತುಂಬ ಖಾರ ಇತ್ತಂದರೆ ಮಾತ್ರ ನೀವು ಎರಡು ಭಾಗ ಮಾಡಿ ಅದರಲ್ಲಿ ರಫಾಗಿ ಅದರಲ್ಲಿರೋ ಬೀಜಗಳನ್ನ ತೆಗೆದ್ಬಿಡಿ. ಇವಾಗ ಇದನ್ನೆಲ್ಲ ಮಜ್ಜಿಗೆ ಒಳಗಡೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದನ್ನು ಓವರ್ ನೈಟ್ ಹಾಗೆ ಬಿಡಬೇಕು ಮಜ್ಜಿಗೆನಲ್ಲಿ ನೆನೆಸ್ಬಿಟ್ಟು. ನೆಕ್ಸ್ಟ್ ಡೇ ಇದನ್ನು ಮಾರ್ನಿಂಗು ಇದನ್ನು ನೀರು ಮಜ್ಜಿಗೆಯಿಂದ ಇದನ್ನೆಲ್ಲ ಬೇರೆ ಮಾಡಬೇಕು ಮೆಣಸಿನ್ಕಾಯಿನ. ನೋಡಿ, ಈ ಮಜ್ಜಿಗೆನೆಲ್ಲ ಚೆಲ್ಲಬೇಡಿ, ಅದನ್ನು ಸೈಡಲ್ಲಿ ಎತ್ತಿಕೊಂಬಿಡಿ. ಇವಾಗ ಇದನ್ನೊಂದು ಅಗಲವಾದ ಪಾತ್ರೆಯಲ್ಲಿ ಹರಡಿಬಿಟ್ಟು ಇದನ್ನು ಬಿಸಿಲಲ್ಲಿ ಇಡಬೇಕು. ನೋಡಿ, ಇವಾಗ ಒನ್ ಡೇ ಹಾಕಿರೋದ್ರಿಂದ ಇದು ಮೆಣಸಿನ್ಕಾಯಿ ಗ್ರೀನ್ ಕಲರೇ ಇದೆ, ಕಲರ್ ಏನು ಚೇಂಜ್ ಆಗಿಲ್ಲ. ನೋಡಿ, ಇವಾಗ ಮತ್ತೆ ಗಟ್ಟಿನೇ ಇದೆ ಮೆಣಸಿನ್ಕಾಯಿ, ಮೆತ್ತಗೂ ಆಗಿಲ್ಲ. ಇವಾಗ ಇದನ್ನು ನೀಟಾಗಿ ಬಿಸಿಲಲ್ಲಿ ಇಡಬೇಕಿದು. One day it one day first day ಅಷ್ಟು ಏನು ಎಫೆಕ್ಟ್ ಆಗಲ್ಲ ಇದು. ನೋಡಿ, ಇವಾಗ ಸಂಜೆ ಅದನ್ನು ಒಂದು ಫೋರ್ ತರ್ಟಿಗೆಲ್ಲ ನಾನು ತೆಗ್ದಿದ್ದೀನಿ. ಈ ರೀತಿ ಇದೆ. ಇವಾಗ ಇದನ್ನು ಮತ್ತೆ ನಾವು ಮಜ್ಜಿಗೆನಲ್ಲಿ ಹಾಕಬೇಕು. ನೋಡಿ, ಇವಾಗ ಏನು ಕಲರ್ ಏನು ಅಷ್ಟು ಚೇಂಜ್ ಆಗಿಲ್ಲ ಇದು. ಇವತ್ತು ಸ್ವಲ್ಪ ಬಿಸಿಲು ಕಮ್ಮಿ ಇರುತ್ತೆ ಇತ್ತು, ಹಾಗಾಗಿ ಸ್ವಲ್ಪ ಏನಷ್ಟು ಒಣಗಿಲ್ಲ ಮೆಣಸಿನ್ಕಾಯಿ. ಫಸ್ಟೇ ಏನು ಒಣಗಲ್ಲ. ಇವಾಗ ಈ ಮಜ್ಜಿಗೆ ಇತ್ತಲ್ಲ, ಅದರೊಳಗಡೆಗೆ ಮತ್ತೆ ಆ ಮೆಣಸಿನ್ಕಾಯಿನೆಲ್ಲ ನೀಟಾಗಿ ಮುಳುಗಿಸ್ತಾ ಇದ್ದೀನಿ. ಕೈಯಲ್ಲೇ ಹಾಕಿ ಪರವಾಗಿಲ್ಲ, ಯಾಕೆಂದರೆ ಕೆಳಗಡೆ ಜೀರಿಗೆ, ಮೆಂತ್ಯ, ಸಾಸಿವೆ ಎಲ್ಲ ಹಾಕಿರೋ ಪೌಡರು ಕೆಳಗಿರತ್ತೆ. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನಿಮಗೆ ಮಜ್ಜಿಗೆನೂ ಅಷ್ಟೇ ಮೆಣಸಿನ್ಕಾಯಿ ಮುಳುಗೋ ಅಷ್ಟಿದ್ರೆ ಸಾಕಾಗತ್ತೆ. ನೀವಿಷ್ಟು ಮಜ್ಜಿಗೆನ ಟೂ ಡೇಸ್ ಇನ್ನೂ ಅರ್ಧ ಕೆ ಜಿ ಮೆಣಸಿನ್ಕಾಯಿನ ಇದೇ ರೀತಿ ಮಾಡಿ ಹಾಕ್ಕೊಬೋದು, ಏನಾಗಿರಲ್ಲ. ಮಜ್ಜಿಗೆ ಹುಳಿ ಇದ್ದಷ್ಟು ಚೆನ್ನಾಗಾಗತ್ತೆ ಮೆಣಸಿನ್ಕಾಯಿ. ನೋಡಿ ಇವಾಗ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಎತ್ತಿಕೊತಾ ಇದ್ದೀನಿ. ಇದನ್ನು ಅಷ್ಟೇ, ಇದು ಸೆಕೆಂಡ್ ಡೇ ಫುಲ್ಲು ನೆನೆಸಿ ಇಡಬೇಕು ನೈಟೇನೆ. ಇವಾಗ ಒಂದು ಮುಚ್ಚಳ ಮುಚ್ಚಿ ಒಂದು ಸೈಡಲ್ಲಿ ಎತ್ತಿಕೊಂಬಿಡಿ ಇದನ್ನ. ಇವಾಗ ನೆಕ್ಸ್ಟ್ ಡೇ ನೀವು ತ್ರೀ ಡೇಸ್ ಮಿನಿಮಮ್ ಇದೇ ರೀತಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರತ್ತೆ. ನೋಡಿ ಇವಾಗ ಇದನ್ನಷ್ಟೇ, ಇವಾಗ ಟೂ ಡೇಸ್ದಿದು. ಇವಾಗ ಇದನ್ನು ಮಜ್ಜಿಗೆಯಿಂದ ಮೆಣಸಿನ್ಕಾಯಿನೆಲ್ಲ ಬೇರೆ ಮಾಡ್ಕೊಬೇಕಿದು. ಮಜ್ಜಿಗೆನ ಮಾತ್ರ ಯಾವುದು ವೇಸ್ಟ್ ಮಾಡಬೇಡಿ, ಎಲ್ಲ ಹಾಗೆ ಇಟ್ಬಿಡಿ. ನೋಡಿ ಯಾವ ರೀತಿಯಾಗಿದೆ. ಇವತ್ತು ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಿದೆ ಇವಾಗ ಟೂ ಡೇಸ್ ಇರುವಾಗ. ನೀವು ಕಂಟಿನ್ಯೂ ಆಗಿ ತ್ರೀ ಡೇಸ್ ಇದನ್ನು ಮಜ್ಜಿಗೆಲ್ಲ ಬಿಟ್ಟು ಮಜ್ಜಿಗೆನಲ್ಲೇ ಬಿಟ್ಬಿಡ್ತಾರೆ ಮೆಣಸಿನ್ಕಾಯಿನ ಕೆಲವರು. ಆ ರೀತಿ ಮಾಡಿದ್ರೆ ಮೆಣಸಿನ್ಕಾಯಿ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಾಗಲ್ಲ. ಅದ್ರ ಮೇಲ್ಗಡೆ ಲೇಯರೆಲ್ಲ ಒಂಥರ ಕಲಸಿರೋ ಥರ ಆಗಿಬಿಡತ್ತೆ. ಹಾಗಾಗಿ ನೀವು ಡೈಲಿ ತೆಗೆದು ಡೈಲಿ ಬಿಸಿಲಲ್ಲಿ ಹಾಕ್ಕೊಳ್ಳಿ. ಮಿನಿಮಮ್ ತ್ರೀ ಡೇಸ್ ಹಾಕ್ಕೊಳ್ಳಿ. ನಿಮಗೇನಾದರೂ ಮೆಣಸಿನ್ಕಾಯಿ ಖಾರ ಇತ್ತಂದರೆ ಒಂದು ಫೋರ್ ಡೇಸ್ ಹಾಕಿದ್ರು ಏನು ಪರವಾಗಿಲ್ಲ. ನೋಡಿ ಇವಾಗ ಇದನ್ನು ನೀಟಾಗಿ ಮಜ್ಜಿಗೆಯಿಂದ ಬೇರೆ ಮಾಡ್ತಾಯಿದ್ದೀನಿ. ಸೇಮ್ ಪ್ರೊಸೀಜರಲ್ಲಿ ಇದನ್ನು ಅಷ್ಟೇ ನೀಟಾಗಿ ಉದ್ರುದ್ರಾಗಿ ಮಾಡಿಬಿಟ್ಟು ಅದನ್ನು ನಾವು ಬಿಸಿಲಿಗಿಡಬೇಕು. ನೋಡಿ ಇವಾಗ ಸೆಕೆಂಡ್ ಡೇ ಇವಾಗ ಬಿಸಿಲಲ್ಲಿ ಇಟ್ಟಿದ್ದೀನಿ. ಇವಾಗ ಇದನ್ನು ನೋಡಿ ಸಂಜೆ ಆಗುವಾಗ ಆಲ್ಮೋಸ್ಟ್ ಎಲ್ಲ ಈ ರೀತಿ ಆಗಿರುತ್ತೆ. ನೀವು ಇನ್ನೂ ತ್ರೀ ಡೇಸ್ ಇದೇ ರೀತಿ ಮಾಡ್ಕೊಂಡು ಲಾಸ್ಟ್ ಡೇಯಲ್ಲಿ ನೋಡಿ ಈ ರೀತಿ ಒಣಗಿರೋ ಅಂಥ ನಿಮಗೆ ಮೆಣಸಿನ್ಕಾಯಿ ಸಿಗುತ್ತೆ. ಒಂದು ಫೋರ್ ಫೈವ್ ಡೇಸ್ ನೀವು ಒಣಗಿಸ್ಕೊಬೇಕಿದ್ನ. ಅದನ್ನು ಆಮೇಲೆ ಒಂದು ಬಾಕ್ಸಲ್ಲಿ ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಎತ್ತಿಕೊಂಬಿಡಿ. ಒನ್ ಇಯರ್ ಆದರೂ ಏನಾಗಲ್ಲ, ಇದು ಚೆನ್ನಾಗಿರುತ್ತೆ. ನೀವು ಮಧ್ಯದಲ್ಲಿ ಒಂದು ಟೂ ತ್ರೀ ಮಂತ್ಗೆ ಒಂದ್ಸಲ ಸ್ವಲ್ಪ ಬಿಸಿಲಲ್ಲಿ ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ. ಇದು ಮೊಸರನ್ನ ಜೊತೆ ಎಲ್ಲ ಇದ್ದರೆ ತುಂಬ ಚೆನ್ನಾಗಾಗುತ್ತೆ ತಿನ್ನೋದಕ್ಕಂತೂ. ಇದು ಸ್ವಲ್ಪ ಗ್ಯಾಸ್ಟ್ರಿಕ್ಕು, ಹಾಗಾಗಿ ಸ್ವಲ್ಪ ಜನ ತಿನ್ನಲ್ಲ ಇದನ್ನು. ನಮ್ಮನೇಲೂ ಇದನ್ನು ಮಾಡಿದ್ರೆ ಬೈತಾರೆ, ಆದರೂ ನನಗಿಷ್ಟ ಅಂದ್ಬಿಟ್ಟು ನಾನು ಮಾಡ್ಕೊತೀನಿ. ಇವಾಗ ಇದನ್ನು ಫ್ರೈ ಮಾಡೋದಕ್ಕೆ ಒಂದು ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳಿ. ತುಂಬ ಎಣ್ಣೆ ಏನು ಬೇಕಾಗಿಲ್ಲ, ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇದಕ್ಕೆ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೆಂಪಾಗೋವರೆಗೆ ಹುರ್ಕೊಂಡ್ರೆ ಸಾಕಾಗತ್ತೆ. ನಿಮಗೆ ಖಾರ ಸ್ವಲ್ಪ ಕಮ್ಮಿ ಇರಲಿ ಅನ್ನೋರು ಸ್ವಲ್ಪ ಕಪ್ಪಾಗೋ ಥರ ಮಾಡ್ಕೊಳ್ಳಿ. ನೋಡಿ ಇವಾಗ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ನಾರ್ತ್ ಸೈಡ್ ಹೋಟೆಲೆಲ್ಲ ಹೋದರೆ ನಮ್ಮ ಸೈಡ್ ಹಪ್ಪಳ ಹೇಗೆ ಕೊಡ್ತಾರೋ ಆ ರೀತಿ ಇದು ಕಂಪಲ್ಸರಿ ಇರುತ್ತೆ ಮಜ್ಜಿಗೆ ಮೆಣಸಿನ್ಕಾಯಿ. ತುಂಬ ಚೆನ್ನಾಗಿರತ್ತೆ ನೋಡಿ. ಅದು ಡೈಲಿ ತಿನ್ನೋದಕ್ಕಾಗಲ್ಲ, ಇದು ಅಪರೂಪಕ್ಕೆ ಮಾಡ್ಕೊಬೋದು. ಈ ಸೊಪ್ಪು ಸಾಂಬಾರು ಮಾಡಿದಾಗ, ಮೊಸರನ್ನ ಮಾಡಿದಾಗ ಅದಕ್ಕೆಲ್ಲ ಇದು ತುಂಬ ಚೆನ್ನಾಗಾಗತ್ತೆ. ಮತ್ತು ನೀವು ಮಸೊಪ್ಪು ಎಲ್ಲ ಸಾಂಬಾರು ಮಾಡಿದಾಗ ಒಗ್ಗರಣೆಗೆ ಇದೇ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಆವಾಗಲೂ ಅಷ್ಟೇ ತುಂಬ ಚೆನ್ನಾಗಾಗತ್ತೆ ಅದು. ನೋಡಿ ಇವಾಗ ರೆಡಿಯಾಗಿದೆ ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ.
ನೀವು ಇದನ್ನೆಲ್ಲ ಸೀಳುವಾಗ ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಕೊಳ್ಳಿ. ಏಕೆಂದರೆ ಮನೇಲೆಲ್ಲ ಚಿಕ್ಕ ಮಕ್ಕಳಿದ್ರೆ ನೆಕ್ಸ್ಟ್ ನೀವು ಅದು ಮಿಸ್ ಆಗೋದು ಮುಟ್ಬಿಟ್ರೆ ಪಾಪ ಅದಕ್ಕೆ ಇರಿಟೇಷನ್ ಆಗುತ್ತೆ. ಹಾಗಾಗಿ ನೀಟಾಗಿ ನೀವು ಕೊಬ್ಬರಿ ಎಣ್ಣೆ ಹಚ್ಕೊಂಡು ನೆಕ್ಸ್ಟ್ ಅದು ನಿಮ್ಮದು ಎಲ್ಲ ಸೀಳಿ ಆದಮೇಲೆ ಸ್ವಲ್ಪ ಸೋಪ್ ಹಾಕಿ ಕೈ ತೊಳ್ಕೊಳ್ಳಿ. Thank you friends, thank you so much.